ಅಂದಾಗ ನೋಡ್ರಿ, ಏ ಏ ಏ ಪಿಸರ್ ಸುಳ್ಳು ಮಗನ ಹೆಂಗ ಸಹ ಗಂಡಸ ಕಿಟ್ಯಾಗ ಹೋದಿರ್ತಾಳ.
ಅಂದಾಗ ಚಿಂಟು ಅವ್ರ ಅಪ್ಪ. ಏನಂದ್ರಿ?
ಆಟ ಆಪರೇಷನ್ ಆಗ್ಯಾವ, ಸಾವಕಾಶ ಹೋದ್ರಟ ಮುಗಿನಾಗ ಬಟ್ಟೆ ಹಾಕ್ತೇನೆ ನೋಡಿ ಹಂಗ ಸಾವಕಾಶ ಮಾತಾಡ್ತಾಳ. ಅಂದಾಗ ಏ ಅವ್ರ ಅನ್ನಾರ್ನ ಹ್ಞೂ ಹ್ಞೂ ಅವ್ರ ಅನ್ನಾರ ಅವ್ರ ಅನ್ನ.
ಅಂದಾಗ ಚಿಂಟು ಅವ್ರ ಅಪ್ಪ. ಅಣ್ಣ ಚಿಂಟು, ನಿಮ್ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ?
ಹಾ ಏನ್ ಹೇಳ್ತೀರಿ?
ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ
ನೀವು ನೋಡಿದ್ರೆ ಅಣ್ಣ ಅಂತ ಹೇಳಕತ್ತೀರಿ. ಹ್ಮ್, ಏನ್ ಲಫಡ ನಡ್ಸಿರಿ?
ಯಪ್ಪ, ನೀ ಇಂಥ ಲಪಡಗಿರಿ ಕೆಲಸ ಮಾಡ್ತಿ ಅಂತ ಹೇಳಿ ನಮ್ಮ ಟೀಚರ್ ನಿನ್ನ ಬಗ್ಗೆ ಎಲ್ಲ ಹೇಳಿದನ. ನಿಂದ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟಿದ್ದ ನೋಡಿ.
ನಿಮ್ ಚಿಂಟು ನಿಮ್ ಆಧಾರ್ ಕಾರ್ಡ್ ತೋರ್ಸಿ ಅಣ್ಣ.
ಹೌದು, ನನ್ನ ಆಧಾರ್ ಕಾರ್ಡ್ ತೋರಿಸಿದೆ ಆಕಿಗೆ.
ಹಾ.
ಚುರುಮುರಿ ಚೂಡ ತಿರಿ ಮಾಕಿ ಬೋಸಡ. ನನ್ನ ಆಧಾರ್ ಕಾರ್ಡ್ ತೋರ್ಸೋದು ಏನ್ ಅವಶ್ಯಕತೆ ಇತ್ತು? ಅದಕ್ಕಾಗಿ ಒಂದೊಂದ್ಸಲ ಸಿಟ್ಲೆ ಮನ್ಯಾಗ ಅಂತ ನಮ್ಗ ನಾ ಮಗ ಅಲ್ಲಿ. ಆ ಚಂದ ಕೇಳಲಿ ಮಗ ಅಲ್ಲಿ ಸಾಕ್ ಬಿಡ್ರಿ, ಕೊಂದಿರಿ ಎಲ್ಲರೇ ಸಾತಿಗಿತ್ತ ನಾವ್ ಎಲ್ಲರೇ.
ದೇವ್ರ ಮಗ ತರ್ತವ.
ಹಾ ಅಂದಾಗ ನೋಡ್ರಿ ಟೀಚರ್, ಅವ ನಾನ ಅಪ್ಪ ಮಗ ಆದ್ರು ಅವಂಗ ನನಗ ಎರಡ್ ಮೂರ್ ವರ್ಷ ಸಟ್ಟ ಪರ್ಕ್ರಿ.
ಆ ಎರಡ್ ಮೂರ್ ವರ್ಷ?
ಹಾ ಹಾ ಹ್ಞೂ ಅನ್ರ, ನಿಮ್ಮ ಅಪ್ಪಂದೇನು ಹೋಕತಿ?
ಏ, ಇದು ಹೆಂಗ್ರಿ?
ಹ್ಞೂ ಅನ್ರಿ.
ಹ್ಮ್
ಅಂದಂಗ ಈ ಊರಾಗ ನಾ ಫುಲ್ ಫೇಮಸ್ ಟೇಲರ್.
ನನಗೊತ್ರಿ ಚಿಂಟು ನಿಮ್ ಬಗ್ಗೆ ಹೇಳೇನ್ರಿ.
Yes yes.
ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕು ನೀವು.
ಯಾಟ
ಎರಡ್ ಮೂರ್ ಡ್ರೆಸ್.
ಮುಗಿನಾಗ ಬಟ್ ಹಾಕಿ ಬೇಡ. ಯಾವ ನಮ್ಮ ಎಲ್ಲಿ ಟೇಲರ್ ನಾ ಯಾ ಯಾಕೆ ಟೀಚರ್ ಹಿಂಗ್ಯಾಕೆ ಏನು ಹಾಕಂದ್ರ ಬಟ್ಟೆ ಹಾಕೇ ಬಿಡ್ತಾಳ ಬಟ್ಟ ಪಕ್ಕ ಹೆಂಗ್ಸ ಏನ ನೋಡ್ ನೆತ್ತ ಏನ್ ಬೇಕಂದಿ?
ಏನಂದ್ರಿ? ಅದೇ ಒಂದ್ ಎರಡ್ ಮೂರ್ ಡ್ರೆಸ್.
ಎರಡು ಮೂರು ಡ್ರೆಸ್ ಟ್ರಕ್ ತಾಡಪತಿ ನೋಡಿದೇನಿ.
ಹಾ ಹಾ ನೋಡಿ.
ಆ ತಾಡಪತಿದಾಗ ಇಂಥ ಡ್ರೆಸ್ ಹೊಲಿತನು ಇಲ್ಲಿಂದ ಬಸ್ ಸ್ಟ್ಯಾಂಡ್ ಮಟ್ಟ ಜೋತಾಡ್ಬೇಕು ಹಂಗ.
ಹಾ. ಓ ವಾವ್, ಅಮೇಜಿಂಗ್! ಮಸ್ತ್.
ಬಾ ಇಲ್ಲಿ, ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಾಳು.
ಏ ಇಲ್ಲಪ್ಪ.
ಮತ್ ಹಿಂಗ್ಯಾಕ್ ಬೈತಾಳೆ ಈಕೆ? ಏ ಬೈತ್ಯಾಕ ಬಾಯಿ?
ಓ ಹಂಗ ನಮ್ಮ ಹೆಣ್ಮಕ್ಳಿಗೆ ಖುಷಿ ಆದ್ರ ಹೆಂಗ್ ಹೊಡಿತಾನ ನಾವು.
ಹಾ ಹಾ, ನಿನ್ ಖುಷಿ ಆದ್ರೆ ಬಿಡ್ತಿ, ನಾನು ಖುಷಿ ಆದ್ರೆ ಓದ್ ಬರ್ತ ನೋಡ್, ಹಸಿ ಬಿಸಿ ಹಾಕಿ ಒಳ್ಳೆ ಬರ್ಗಾಡ್ ಸೋಮಗಾನ ನೋಡ್ರಿ ಅಂತ ಮಾತಾಡ್ತಾ.
ಹೇ, ಯಾಕ ನಿಮ್ ಗಂಡ್ ಮಕ್ಳಿಗೆ ಖುಷಿ ಆಗಂಗಿಲ್ಲೇನ?
ಏ ನಮ್ಮ ಖುಷಿನ ಬೇರೆ, ನಮ್ಮ ಗಂಡ ಮಕ್ಕಳ ಖುಷಿನ ಬೇರೆ, ಅತಿ ಮಿತಿ ಇಲ್ಲ ಅದಕ್ಕೆ.
ಆ ಆ
ನಾವ್ ಏನ್ ಏನಾರ ಆಟ ಆಡ್ತೇವ, ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರ ಏನ್ ಆಟ ಆಡ್ತಾವ ಗೊತ್ತೈತೇನ?
ಏನು?
ನೋಡ್ತೆ ತೋರ್ಸ್ಲೆ.
ಹಾ ಹಾ
ಇಂಥ ಆಟಗಳು ನಮ್ಮ ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹಾ ಹೋಲ್ ಬಿಡು. ಅಂದಂಗ ಯಾವ ತರ ಡ್ರೆಸ್ ಬೇಕು ನಿನಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಇಷ್ಟುದ್ದ ಇರ್ಬೇಕ್ರಿ, ಹಿಂಗ.
ಹ್ಯಾಂಗ ಏನೇನ್ ತಿರ್ಗ ನೋಡು.
ಹಿಂಗ
ಈಗ ಯಾಕೆ ತಿರುಗ್ಲಿಲ್ಲ ಅಪ್ಪ ಮಗನ ಅಕ್ಕಿ ಅಸಹ್ಯ ಮಾಡ್ಲ. ಹೋಲ್ ಬಿಡು. ಏ ಬಿಡ ಏ ಬಿಡ ಬಿಡ, ನೀ ತಿರ್ಗಾಕ ಹೋಗ್ಬೇಡ ಬಿಡ್ನಿ.
ಒಂದ್ ರೌಂಡ್ ಸುತ್ತಿದ್ರ ಯಾಕ?
ಹಿಂಗ್ ಕಾಲ್ ಪಾಲ್ ಹಿಂಗ್ ಯಾವಸ್ ಡ್ರೆಸ್ ಯಾವಸ್ ಬೇಡ, ನಮ್ಮ ಹುಡುಗರು ಸೋತಿಲ್ಲ ಬಿಡ್ನಿ. ಬೆಟ್ಟು ಬಿಡು ಬಿಟ್ಟು ಬಿಡು. ಮತ್ತೆ ಯಾವ ಥರ ಡ್ರೆಸ್ ಬೇಕು ನನಗೆ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ, ನೀ ಪೈಲ ಸೀದಾ ನಿಲ್ಲ, ಬಡ್ಯಾಗ ಹುಡುಗರು ದಾಟೆ ಬಿಡ್ತಾವ, ಗೊತ್ತಾಗೋಲ್ಲ ನಿನಗೆ. ನಮ್ಮ ಹುಡುಗರು ಬರಬರಲ್ಲ, ಸೀದಾ ಹಿಂಗ್ ಹಿಂಗ್ ಹೊಟ್ಟೆ ಮಾಡಕ್ ಹೋಗ್ಬೇಡ, ಸೀದಾ ಸೀದಾ ನಿಂತ್.
ಅದು ಫ್ಯಾಷನ್.
ಏ ಫ್ಯಾಷನ್ ಸೀದಾ ನಿಂತ, ಹಂಗ ಸೀದಾ ನಿಲ್ಲ, ಸೀದಾ. ಹಾ ಸೀದಾ ನಿಲ್ಲ. ಟೂ ವೀಲರ್ ತಂದು ಹೋಗಾರ ಗೊತ್ತಾಗೋಲ್ಲ ಮತ್ತೆ ನಿನಗೆ, ಬೊಮ್ಮ ಹೋಗ್ಬಿಡ್ತಾರ, ಗೊತ್ತಾಗೋಲ್ಲ. ಸೀದಾ ನಿಲ್ಲ, ಸೀದಾ ನಿಂತ ಹೇಳಿ ಹಂಗ.
ಇಲ್ಲಿಂದ ಇಲ್ಲಿ ತರ ಕಟ್ ಇರ್ಬೇಕ್ರಿ, ಕಟ್ ಕಟ್.
ಹಾ ಕಟ್ ಇರ್ಬೇಕು. ನೀ ಒಟ್ಟ ತಲಿ ಕೆಲ್ಸ್ಕೊಬೇಡ, ಸಿಕ್ ಸಿಕ್ಕಲ್ಲ ಕಟ್ ಬಿಡ್ತೀನಿ ನಾ.
ಓ ವಾವ್, ಅಮೇಸಿಂಗ್! ಮಸ್ತ್.
ಅಣ್ಣ ಕಮಿಟಿಯರ್ ಯಾರು? ಚಪ್ಪಲ್ ತಮ್ಮ ಚಪ್ಪಲಿ ಬರ್ದ ಹೋಗ ವಾಪಸ್ ಒಂದ್ ಹಿಟ್ ನೀ ಮಕ ಸಿಂಗಲ್ ಅಪ್ಲೇಟ್ ಆಗತ್ತೀನಿ ಮತ್ತ.
ಏ ಚಪ್ಪಲಿ
ಹೇಳತ್ತ ಏ ಇಕ್ಯಾಕ್ ಬಿಡ್ತಾಳ, ಹಿಂಗ್ಯಾಕ್ ಬಿಡ್ತಾಳ ಈಕಿ? ಏ ಗಂಡ ಮಕ್ಕಳಿಗೆ ಹಿಂಗ್ ಪಡ ಪಡ ಬಿಡಿದೆ ಅಂತ ಚಟ ಇದೆ.
ಆಯ್ ಖುಷಿ.
ಪಕ್ಕ ಹೆಂಗ್ಸ ಗಂಡಸ ಪಿಸರ್ಸ ಅಣ್ಣ.
ಏನಂದ್ರೆ
ಹಾ ಈಗ ಅಳತಿ ಬಿಡೇ ಬಿಡ, ನಾ ಅಳತಿ ಗಿಳತಿ ಒಟ್ಟ ತೋರಂಗಿಲ್ಲ.
ಆಯ್ತಿ ಮಷ ಯಾಕ ತಗೊಳಂಗಿಲ್ಲ?
ನಾ ಡಿಫರೆಂಟ್ ಟೇಲರ್. ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ಓ ಮೈ ಗಾಡ್, ನಮಗ್ ಹೆಂಗ್ ಗೊತ್ತ್ರಿ?
ಅವ್ವ ಇಂಗ್ಲೆಂಡ್ದಾಗ ಹುಟ್ಟ್ಯಾನ. ಹಾ ಕನ್ನಡದಾಗ ಹೇಳದ್ನ.
ಓ ಮೈ ಗಾಡ್, ನಮಗ್ ಹೆಂಗ್ ಗೊತ್ತ್ರಿ?
ಓ ಮೈ ಗಾಡ್ ಕನ್ನಡ,
ಓ ಏನಂತಾರ?
oh my god Kannada. ಹಾ ಹೇಳ ನೋಡು
ಓ ದೇವರೇ, ನಿಮಗ್ ಹೆಂಗ್ ಗೊತ್ತ್ರಿ?
ಹೆಂಗ ಹಿಂಗ ಬೇರೆ ಹಾಡಿಗೆ. ಹಾ ಇಂಗ್ಲೆಂಡ್ದಾಗ ಓ ಮೈ ಗಾಡ್ ನನಗೆ ಹೆಂಗ್ ಗೊತ್ತ ಕೇಳಿಲ್ಲ.
ಹಾ
ನಾ ಬೈಲಹೊಂಗಲ ಹುಡುಗರು ಕೇಳ, ಒಂದ್ ಐದು ವರ್ಷ ಆತ್ ನಾನು ಟೀಮ್ದಾಗ ನಾವು ನೋಡತ್ತೀರಿ ನೀವು ರೀಲ್ಸ್ ಗೀಲ್ಸ್, ಹೌದಲ್ಲ? ಹಾ ಐದು ವರ್ಷದಿಂದ ನನ್ನ ಟೀಮ್ದಾಗ ಅದಾಳಿಕೆ ಅಟ್ಟು ಗೊತ್ತಿರ್ಲಿಕ್ಕ ಮತ್ತ ಗಂಡಸಾಗಿ ಉಪಯೋಗ.
ಏ
ಹಾ
ಸ್ಕಿಟ್ ಐತಿ.
ಸಿಟ್ಟೈತೇನು ಏನ್ ಮಾತಾಡ್ತಾನ ನನಗ್ ಗೊತ್ತಾಗೋಲ್ಲ. ಅಂದಂಗ ಬಿಡು ಬೈ, ಅದೆಲ್ಲ ಹೋಗಿ ನಮ್ಮ ಚಿಂಟುಂದು ಸಾಲ್ಯಾಗ ಟ್ಯೂಷನ್ ಗೀಷನ್ ಅಭ್ಯಾಸ ಅದ ಹೆಂಗ್ ನಡ್ದೈತೆ?
ನಿಮ್ ಚಿಂಟು ಮುಂಚೆ ಬಾಳ ಅಂದ್ರೆ ಬಾಳ ಶಾಣೆ ಇದ್ದಾರೆ.
ಈಗೇನ್ ಹುಳ ಆಯ್ತ ಸ್ವಲ್ಪ ಮಗ್ಗಂಗ ಮತ್ತೇನಾಗೈತೆ ಅವಾಗ?
ಆಹಾ, ಈಗ ಯಾಕೋ ನಿಮ್ ತರ ಓಡಾಡಕತ್ತಾರ ಅಂತ ಅನ್ಸತೈತಿ.
ಏಕೆ ಏನ್ ಮಾಡ್ಯಾನ ಅಂತದ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡೋನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದರಿ, ಚಾಕ್ ತಗೊಂಡ್ ಟೇಬಲ್ ಮೇಲೆ ಇಟ್ಟಿರಿ, ಅದ್ರ ಬಾಜು ಒಂದ್ ಚೇರ್ ಇತ್ರಿ.
ಹ್ಮ್ ಹಾ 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 ಹಾ
ಆ ಚೇರ್ ಮೇಲೆ ಕುಂದ್ರಷ್ಟಿಗ ಏನ್ ಇವ್ ಟಗ್ಲಾನ ನಾಲ್ಕ್ ನನ್ ಚಿಂಟು ಏನ್ ಮಾಡೋನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗಿ ಕುಂತೆ.
ಏ ನನಗ್ ಗೊತ್ತಾದ್ ಬಿಡ.
ನಂಗ್ ಬಾಳ್ ನೋವು.
ಏ ನನಗ್ ಕೇಳ ಎಟ್ ನೋವತ್ತವ ನಮ್ಮನ. ಅಲ್ಲ ಚಟಕುಟ್ಟಿ ದಡಿಸಿ ಮಗನ, ಹೆಣ್ಮಕ್ಳಂದ್ರ ನಯ ನಾಜುಕ್ ಇದ್ದಂಗ ಏನ್ ಮಾಡೋದು ಅದು ಗೊತ್ತಾಗಲ್ಲ ನಿನಗ.
ಹಾ,
ತಪ್ಪ ತಪ್ಪ ತಪ್ಪ.
ಅವ ಸಾರಿ ಕೇಳತ್ತಂದ್ರೆ ಹೊಟ್ಟೆ ಹಾಕೋರಿ.
ಆಮೇಲೆ ಈಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಕತ್ತಿಲ್ಲ.
ಹೋಮ್ವರ್ಕ್ ಮಾಡತ್ತಿಲ್ಲ ಈಗ ಯಾಕೋ ಸುಳ್ಳು ಹೇಳತ್ತಿ ಬಾಯಿ.
ಹಾ, ಸುಳ್ಳ.
ನನ್ನ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಏ ಅಪವಾದ ಹೆಂಗ್ರಿ ಅಪವಾದ?
ಏ ಪೆನ್ಸಿಲ್ ಹೇಳ್ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನ. ಏ ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಹೆಂಗ್ ಮಾಡೈತ್ ನನ್ ಕೂಸದ. ಹೋಲ್ ಬಿಡು, ಅವನೇನ್ ಕೇಳ್ತೇವ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಅಡಿಸಿ ಮಗ ಅವನು.
ಹಾ,
ಎಸ್, ನನ್ನ ಕೇಳ, ನನ್ನ ಕೇಳ, ನನ್ನ ಕೇಳ.
ಟೀಚರ್ ಟೀಚರೇ ನಮ್ಮ ಅಪ್ಪಾಗ ಬೇಕಾದ್ ಕೇಳ್ರಿ, ಕೆಟ್ಟ ಶಾನೆ ಸುಳ್ಳು ಮಗದನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಾಗ ಬೈತಾರ?
ಇಟ್ಟು ಮೈನ್ಯಾಗ ಅಪ್ಪಗೆ ಸುಳ್ಳು ಮಗನ ಅಂತೀನಿ, ಅದಕ್ಕಾಗಿ ಹೇಳಿ ಮಗ ಅದ್ನಿ. ಹಾ ಸಾಕೇನು ಕೊಂದ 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 ಬಿಡ್ರ ಅವ್ನು. ಕೇಳಿ ಕೇಳಿ ಸಾಯ್ತಾನೆ ನಾವು. ಏ ನಾನು ಅಂದ ಹಾ ನನ್ನ ಕೇ ನನ್ನ ಕೇಳ್ರಿ, ನನ್ನ ಕೇಳ್ರಿ.
ನಿಮಗ್ ಕೇಳ್ಬಾರ್ದು. ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ ನೋಡೇನ್ರಿ.
ಈ ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಹಾ ಮಾವಿ ನಾನು ಹೆಂಗ ಬರ್ತದ?
ಹಾ ಹಾ, ಹೆಂಗ್ ಹರ್ಕೊಂಡ್ ಬರ್ತೀರಿ?
ನಮ್ಮ ಮನ್ಯಾಗ ನಮ್ಮ ಅಜ್ಜ ನನ್ನ ಹಳೆ ಎಮ್ಮಿಟಿ ಗಾಡಿ ಐತಿ, ಎಮ್ಮಿಟಿ ಗಾಡಿ ಐತೆ.
ಓ, ಎಮ್ಮಿಟಿ ಗಾಡಿ ಗಾಡಿ
ಆ ಗಾಡಿ ತಗೊಂಡು ಬೌ ಅಂತ ಹೇಳಿ ಹರ್ಕೊಂಡು ಬರ್ತಿ ನೀ.
ಏ ಅಲ್ಲ, ನಂಗ್ ಒಂದ್ ತಿಳಕತ್ತಿಲ್ಲ.
ಏನ?
ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡಕ್ಕ ಏನ?
ಹಾ ಮತ್ತಷ್ಟ್ ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದು ಅಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳೋ? ಏನ್ ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ ಅಲ್ಲಿ?
ಹೇ,
ನಾ ಕೇಳ ಅಂದ್ರೆ ಏನಾರು ಕೇಳ್ತಾಳ. ಅನ್ನ ಗೀಟೆಲ್ಲ ನನಗೆ ಕೇಳತ್ತಿ, ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತೆ?
ಹ್ಞೂ, ನನ್ ಕಡೆ ಬಾಳ್ ಟ್ಯಾಲೆಂಟ್ ಐತಿ.
ಏನೈತಿ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ
ಆ ಗೋಕಾಕೆ ಲಪಂಗ್ ರಾಜ ಸು
ಹಾ ಅವ್ನು ಕೇಳ ಸುಮ್ಮನೆ ಗೊತ್ತೈತಿ, ನೀ ಮುಂದಿನ ಹೇಳಿ. ನೀ ಇಲ್ಲಿ ಸಾಸು ಅಂತ ಗ್ಯಾಪ್ ಬಿಡಂಗಿಲ್ಲ ಅಂದ ಬಿಡ್ತಾರ ಇಲ್ಲಿ.
ಲಪಂಗ್ ರಾಜ ಸರ್.
ಹೋ ಹೋ ಲಪಂಗ ರಾಜನ್ ಜೋಡಿ ಕೆಲಸ ಮಾಡ್ತೇನಿ ಅವನ್ ಯೂಟ್ಯೂಬ್ ಚಾನೆಲ್ದಾಗ.
ಹಾ, ಎಸ್, ಆರ್ಟ್ ವಿಡಿಯೋಸ್ ಎಸ್ ಎಸ್
ಅವನ್ ಎಂತ ಗಾಂಡು ನೋಡಿ ಸುಳ್ಳು ಮಗಂದ.
ಅಕ್ಕ
ಐದು ವರ್ಷ ಆತಿದ ಚಪಾತಿ ಗತೆ ಮಕಾನ ಜಗತನ. ಆ ಆಗಿದ್ದಾಗೈತಿ, ಅವನ ನಿಗ್ರ ಆಡ್ತಿ ಹಿಡಿ ಅವನಿ. ಅಂದಂಗ ಈಗ ಏನೋ ಅಂದಿಲ್ಲ, ಸಿಂಗಿಂಗ್ ಮಾಡ್ತಾನ ಅಂತೇಳಿ.
ಸಿಂಗಿಂಗ್, ಹಾ ಸಿಂಗಿಂಗ್ ಮಾಡಿ.
ಒಂದ್ ನಮ್ಮ ಬೈಲಹೊಂಗಲ ಹುಡುಗರ ಸಂಬಂಧ ಫಸ್ಟ್ ಕ್ಲಾಸ್ ಒಂದ್ ಹಾಡ ಹಾಡ.
ಓಕೆ, ಹಾಡು.
ಹಾ ಚಾಲು ಚಾಲು. ಅಣ್ಣ ಕಮಿಟರ್ ಯಾರ ಪಟ್ನ ಹೋಗಿ ಸಂಡಾಸ್ ಹೋಗಿತ್ತಂದ್ರು. ಮತ್ತೇನಿದೆ ಹೊಲ ಸಮಾಜ ಏನಿಲ್ಲ ಏನ?
ಏ ಹಂಗಲ್ಲ ಅದು, ಅದು ಹಾಡಾಡೋಕ್ಕಿಂತ ಮುಂಚೆ ಗಂಟಲು ಸರಳ ಮಾಡ್ಕೋಬೇಕ.
ಓ ಹೋ ಹೋ ಮ್ಯಾಗಿನ ಅವಾಜ ಇದು.
ಹಾ
ನಾ ಬ್ಯಾರೆ ಅವಾಜ್ ಮಾಡಿ ನಾವು ನೀ ನಾವು ಆತ್ ಗಂಟಲ್ ಸರಿ ಆತು.
ಹಾ,
ಹಾ ಚಾಲು ಚಾಲು ಹಾಡ್ತ ಮನಿ ಹೊಕ್ಕಿನಿ.
ಇಲ್ಲ, ಹಾ, ಗಂಟಲು ಗಂಟಲು
ಮತ್ತ ಹಾಡ. ಏ ದೊಡ್ಡ ಲತಾ ಮಂಗೇಶ್ಕರ ಹಾಡ ಯಾವ ಹಾಡ ಅಂತ ಹೇಳತ್ತಲ್ಲ.
ಹಾ,
ಹಾ ಚಾಲು ಚಾಲು.
ಹೇಳಪ್ಪ.
ಹಾಡ್ನ ಹಾಡಕತ್ತಿ, ನೀವ್ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಓ, ಅದ ತಿಂಡಿ. ನಾ ಪಕ್ಕಾ ಲೋಕಲ್ ಹುಡುಗ, ಹಾಡು ಚಾಲೋ ಆಗತ್ ಪಲ ಡ್ಯಾನ್ಸ್ ಮಾಡಕ್ ರೆಡಿ ಇರ್ತಾನ.
Okay okay.
ಹಾ, ಚಾಲು ಹಾಡು, ಜಲ್ದಿ ಚಾಲು ಹಾಡು, ಚಾಲು.
ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏಯ್, ಹಿಂಗ್ಯಾಕ ನಾಯಿಗೆ ತೋದ್ರತ್ತಿ?
ನಾಯಿ ಬಾವು ಅಂತ.
ಮತ್ತ ಅದಕ್ಕ ಇದಕ್ಕ ಏನು ಫರಕ್ ಇತ್ತು? ಸಣ್ಣ ಸಣ್ಣ ಹುಡುಗರು ಎಲ್ಲೇ ರೆಡಿ ಹೊಡ್ಕೊಂಡ ಬಿಡ್ನಿ.
ಇಲ್ಲ ಇಲ್ಲ, ಇದ ಇದ ಹಾಡಿದ ಚಂದಂಗ ಹಾಡಾಡ್ತ ಚಂದ.
ಚಂದ ಹಂಗ ಹಾಡ. ಹಾ, ಚಾಲು ಚಾಲು.
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏನ್ ಹಾಡು ಏನಿದೆ? ಹಾ,
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ, ಬೆಳ್ಸ್ಯಾನ,
ಅಲ್ಲೇ ಅಲ್ಲ.
ಬೆಳ್ಸ್ಯಾನ.
ಏ, ಒಬ್ಬಳ ಮಗಳ ಚಂದ ಬೆಳ್ಸಂತ ನಮ್ಮಪ್ಪ ನಮ್ಗೇನು ಹೇಳ್ ತಿನ್ಸಾನು?
ಏ, ಅದ ಹಾಡ್ ಹಂಗೈತ್ರಿ.
ಆ, ಎಲ್ಲಿ ಹಾಡ ಸರ್?
ಕಾಶಿ ಅಣ್ಣ ಕಲ್ಸೇನ್ರಿ ಹಾಡ. ಹಾಡ್ ಹಂಗೈತ್ರಿ ಅದು.
ಅಲ್ಲ, ಏ, ಯಾರು ಕಲ್ಸಿರಿ?
ಕಾಶಿ ಅಣ್ಣ.
ಅವ ಗುಲಾಬ್ ಜಾಮೂನ್ ಆಗ್ಯಾನ ನೋಡ. ಇಂಥ ಹಾಡ ಕಲಿಸ್ತಿ. ಏ ವಾಟಿಕ ನೀ ಕಲ್ಸಿದಿ? ಇಲ್ಲಲ್ಲ.
ಚಂದ ಬೆಳ್ಸ್ಯಾನ.
ಏ
ಯಾಕೆ ನಿಮ್ಮ ಅಪ್ಪ ನಿಮಗೆ ಚಂದ ಬೆಳೆಸಲ್ಲ?
ಏ ಏ ನಮ್ಮಪ್ಪ ನಮ್ಮ ತಗದಕ್ಕೆ ಗಟ್ರಕ್ ಹೋಗದಾನು. ಎಲ್ಲಾರು ಚಂದ ಬೆಳ್ಸಿರ್ತಾರೆ. ಯಾವಂದ್ರೆ ತಲಿ ಕೆಡ್ಸಿ ಹಾಡಂದ್ರ ಗತ್ತ ಗಮ್ಮತ್ ಇರ್ಬೇಕು. ಹೋಲ್ ಬಿಡು, ಅಲ್ಲಿ ದೂರ ನಿಲ್ಲ. ನಾನ ನನ್ನ ಮಗ ಏನಾರ ಮಾತಾಡ್ಬೇಕು. ಪದ್ಧತಿ ಏನ್ ಏನಾರ ಸುಳ್ ಸುಳ್ಳು ಹೇಳಿ ಪ್ರಪೋಸ್ ಬಿಡ್ತಾನೆ. ಈಕೆ ನಮ್ಮ ಹದಿನಾಲ್ಕನೇ ಏನಲ್ಲ, ಹದಿನಾಲ್ಕನೇ ಮಮ್ಮಿ ಈಕೆ ಏನಾರ ಸುಳ್ ಸುಳ್ಳು ಅಂದ್ರ ಹ್ಞೂ ಅನ್ನ.
ಏನಂದ್ರೆ?
ಅಂದಂಗ ನಮ್ ಚಿಂಟು ನೋಡ್ರಿ, ಏನ್ ಅನ್ಸತ್ರಿ ನಿಮಗ?